ಅಂದು ವಿಚಾರ ಕ್ರಾಂತಿಗೆ ಆಹ್ವಾನ. ಅಂದು ಅಂದು ವಿಚಾರ ಕ್ರಾಂತಿಗೆ, ಅಂದು ವಿಚಾರ ಕ್ರಾಂತಿಗೆ.
ಮಾಂಸಾಹಾರಿಗಳ ಓಟು ಪಡೆದು ಮಾಂಸಾಹಾರಿಗಳ ವಿರುದ್ಧ ಮಾತನಾಡುತ್ತಿರುವ ಸಂಸತ್ ಶಾಸಕರಿಗೆ ಧಿಕ್ಕಾರ.
ಮಾಂಸಾಹಾರಿಗಳ ಓಟನ್ನು ಪಡೆದು
ಧಿಕ್ಕಾರ.
ಬೇಕೇ ಬೇಕು.
ಬಾಡೂಟ ಬೇಕು.
ಬೇಕೇ ಬೇಕು. ಬೇಕೇ ಬೇಕು. ಬಾಡೂಟ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಾಡೂಟ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ.
ಶೇಕಡ ಎಂಬತ್ತಕ್ಕೂ ಹೆಚ್ಚು ಜನ ಈ ದೇಶದಲ್ಲಿ ಮಾಂಸಾಹಾರಿಗಳು. ಆದರೆ ಮಾಂಸಾಹಾರ ನಿಕೃಷ್ಟ, ಸಸ್ಯಾಹಾರ ಶ್ರೇಷ್ಠ ಅಂತ ದೇಶವನ್ನು ಇಬ್ಬಾಗ ಮಾಡುವ ರಾಜಕಾರಣ ನಡೀತಾ ಇದೆ. ಆ ಕೋಮುವಾದಿ ರಾಜಕಾರಣವನ್ನ ಅಂತಂದ್ರೆ ಈ ಶೇಕಡ ಎಂಬತ್ತಕ್ಕೂ ಹೆಚ್ಚು ಜನ ಇರುವ ನಾವು ಒಗ್ಗಟ್ಟಾಗಿ ನಿಲ್ಬೇಕಾಗ್ತದೆ. ಅದಕ್ಕಾಗಿ ನಾವು ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರಕ್ಕೂ ಪ್ರಾಶಸ್ತ್ಯ ಕೊಡಿ ಅಂತ ಹೇಳಿದ್ದೇವೆ ಹೊರತು.
ಬದಲಾಯಿಸಬೇಕು. ಕಳೆದ ಎಂಬತ್ತಾರು ವರ್ಷಗಳಿಂದ ಏನು ಈ ರಾಜ್ಯದ, ಈ ನಾಡಿನ ಕನ್ನಡಿಗರನ್ನ ಪ್ರಮುಖ ಆಹಾರವಾಗಿರ್ತಕ್ಕಂಥ ಮಾಂಸಾಹಾರವನ್ನ ಸಾಹಿತ್ಯ ಸಮ್ಮೇಳನದಲ್ಲಿ ಕೊಡ್ತಾ ಇರಲಿಲ್ಲ. ಮಂಡ್ಯದ ಸಮ್ಮೇಳನದ ಮೂಲಕ ಇತಿಹಾಸವನ್ನು ತಿದ್ದುವಂತ, ಸರಿದಾರಿಗೆ ತರುವಂತ ಕೆಲಸವನ್ನ ಮಂಡ್ಯ ಜಿಲ್ಲೆಯ ಜನ ಮಾಡಬೇಕು, ಈ ರಾಜ್ಯ ಜನ ಅದನ್ನ ಮಾಡಬೇಕು ಅಂತೇಳಿ ಇವತ್ತು ಸಾಂಕೇತಿಕವಾಗಿ ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬಾಡೂಟವನ್ನು ಮಾಡಿ ಈ ಜಿಲ್ಲೆಯ ಏನು ಆಹಾರ ಸಮಿತಿ ಅಧ್ಯಕ್ಷರು, ಸ್ವಾಗತ ಸಮಿತಿ ಅಧ್ಯಕ್ಷಗಳಿಗೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ಗೆ ನಾವು ಕರೆ ಕೊಡ್ತಿದ್ದೇವೆ. ಚಾರಿತ್ರಿಕವಾಗಿ ಆಗಿರ್ತಕ್ಕಂಥ ಆಹಾರ ಕ್ರಮದಲ್ಲಿ ಆಗಿರ್ತಕ್ಕಂಥ ತಪ್ಪನ್ನ ಸರಿ ಮಾಡುವ ಸದಾವಕಾಶ ನಿಮಗೆ ಸಿಕ್ಕಿದೆ. ಅದು ಮಂಡ್ಯ ಜಿಲ್ಲೆಯಲ್ಲಿ ನಡೀತಕ್ಕಂಥ ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನದ ಮೂಲಕ ನೀವು ಈ ಚಾರಿತ್ರಿಕ ತಪ್ಪನ್ನ ಸರಿ ಮಾಡುವ ಕೆಲಸಕ್ಕೆ ನೀವು ಚಾಲನೆ ಕೊಡಬೇಕು. ಈ ಸಾರಿ ಸಾಹಿತ್ಯ ಸಮ್ಮೇಳನದಲ್ಲಿ ಬಾಡೂಟಕ್ಕೂ ಕೂಡ ಅವಕಾಶವನ್ನು ಕೊಟ್ಟು ಆಹಾರದ ಅಸಮಾನ ವ್ಯವಸ್ಥೆಯನ್ನ ತೊಲಗಿಸಬೇಕು ಅಂತ ನಾನು ಆಗ್ರಹ ಪಡಿಸ್ತೀನಿ.
ಬಾಡೂಟದ ಬಳಗದ ಆಹ ಆಗ್ರಹ ಏನಂತಂದರೆ, ಇಲ್ಲಿ ಮಂಡ್ಯದವರು ಬಾಡೂಟ ಮಾಡಿಲ್ಲ ಯಾವತ್ತೂ ಅಂತ ಅಲ್ಲ. ಎಂಬತ್ತಾರು ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರದ ಅಸಮಾನತೆಯನ್ನ ಮಾಡಿದ್ದೀರಿ.
ಆ ಅಸಮಾನತೆಯನ್ನು ತೊಲಗಿಸ್ಲಿಕ್ಕೋಸ್ಕರ ಮಂಡ್ಯದಲ್ಲಿ ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನದಲ್ಲಿ ಆಹಾರ ಸಮಾನತೆಯನ್ನ ತರಬೇಕಾಗಿ ತರಬೇಕು ಅಂತ ಹೇಳಿ ನಾವು ಇವತ್ತು ಬಾಡೂಟ ಬಳಗದ ವತಿಯಿಂದ ಗಾರೆ ಪರವ ಮಾಡುವ ಮುಖಾಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ತಮ್ಮಲ್ಲಿ ಸರ್ಕಾರಕ್ಕೆ ಮನವಿ ಏನಂದ್ರೆ, ಆಹಾರದ ಅಸಮಾನತೆಯನ್ನು ತೊಲಗಿಸಿ ಆಹಾರ ಕ್ರಾಂತಿಯನ್ನ ಮಾಡಬೇಕಾಗಿ ಈ ಮೂಲಕ ಈ ಬಾಡೂಟದ ಗಾರೆ ಪರ ಮಾಡುವ ಮುಖಾಂತರ ನಾವು ತಮ್ಮಲ್ಲಿ ಈ ಸಾಹಿತ್ಯ ಸಮ್ಮೇಳನದ ಉಸ್ತುವಾರಿಗಳೇನಿದ್ದೀರಿ, ಸರ್ಕಾರ ಏನಿದೆ, ಅವರಿಗೆ ಈ ಮುಖಾಂತರ ಆಗ್ರಹವನ್ನು ಮಾಡ್ತೀವಿ.